shopping vlog ಇದೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸೊ ನಾವು ಬಂದಿರೋದು ಹೋಮ್ ಕಲೆಕ್ಷನ್ನು. ಆಲ್ಮೋಸ್ಟ್ ನಮ್ಮ ಪಾಪುನೇ ಎಲ್ಲ ಸೆಲೆಕ್ಟ್. ಫುಲ್ ಸ್ಲೀವ್ಸ್ ಬೇಡ, ಹಾಫ್ ಸ್ಲೀವ್ಸ್ ಅಲ್ಲಿ ನೋಡು. ಶಾಪಿಂಗ್ ಎಲ್ಲ ಮುಗೀತು. ಬಿಲ್ ನೋಡಿ ಎಷ್ಟಾಗಿದೆ. Hi, welcome back to Rohini Mallesh vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಸೊ ಇವತ್ತಿಂದು shopping vlog ಇದೆ. ನಾವೆಲ್ಲಿ ಹೋಗ್ತಿದ್ದೀವಿ, ಏನೇನು ಶಾಪಿಂಗ್ ಮಾಡ್ತಿದ್ದೀವಿ ಅಂತ ನಾನು ನಿಮ್ಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. Please watch this vlog. Shopping ಹೋಗ್ಬೇಕು ಅಂತ ಹೊರಟು, ಮಳೆ ಬೇರೆ ಬರ್ತಿದೆ. ನೋಡೋಣ ನಮ್ಮ ಶಾಪಿಂಗ್ ಹೆಂಗಾಗುತ್ತೆ ಅಂತ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏನಾದ್ರು ಸೊ ನಾವು ಬಂದಿರೋದು ಹೋಮ್ ಕಲೆಕ್ಷನ್ನು. ಆಲ್ಮೋಸ್ಟ್ ನಮ್ಮ ಪಾಪುನೇ ಎಲ್ಲ ಸೆಲೆಕ್ಟ್ ಮಾಡ್ಕೋತಾ ಇದ್ದಲ್ಲ. ಎಲ್ಲರಿಗೂ ಚಡ್ಡಿ ಬೇಕಾ, ಪ್ಯಾಂಟ್ ಬೇಕಾ ಅನ್ಕೊಂಡು. ಚಿಟ್ಟಿ, ಇಲ್ಲಿ ಬಾ, ಅಲ್ಲಿ ಯಾರು ಇಲ್ಲ. ಕಿಡ್ಸ್ ಸೆಕ್ಷನ್ ಇದ್ದೀವಿ ನಾವು. ಚೆನ್ನಾಗಿ ನಡೀತಿದೆ ಶಾಪಿಂಗು. ಮೇಡಮ್ ಅವ್ರ ಮಗಳಿಗೋಸ್ಕರ ಮಾಡ್ಕೋತಾ ಇದ್ದಾರೆ. ಕಿಡ್ಸ್ ಸೆಕ್ಷನ್ ಚೆನ್ನಾಗಿದೆ. ಆ್ಯಕ್ಚುಲಿ ಕ್ಲಾತ್ ತುಂಬ ಚೆನ್ನಾಗಿದೆ. ಅಂದರೆ ಕಾಟನ್ ಎಲ್ಲ ಸಾಫ್ಟಾಗಿ ಮಕ್ಳಿಗೆ ಚೆನ್ನಾಗಿದೆ. ಸೊ ಇವಾಗ ಕಿಡ್ಸ್ ಕಲೆಕ್ಷನ್ ಮುಗಿಸ್ಕೊಂಡು, ಕಿಡ್ಸಲ್ಲಿ ಬರೀ ಗರ್ಲ್ಸ್ ಮಾತ್ರ ಇದೆ ಕೆಳಗಡೆ ಫ್ಲೋರಲ್ಲಿ. ಸೊ ಇವಾಗ ಬಾಯ್ಸ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಒಂದು ಮಗುಗೆ ಗಿಫ್ಟ್ ತಗೋಬೇಕಾಗಿತ್ತು. ಸೊ ಅದಕ್ಕೆ ಅಲ್ಲೇ ಡ್ರೆಸ್ ಮಾಡೋಣ ಅಂತ. ಮಾಡಂಗಿಲ್ಲ, ವೀಡಿಯೋ ಎಲ್ಲ ಮಾಡಂಗಿಲ್ಲ. ಏನು ಆ ಥರ ಏನಿಲ್ಲ, ಮಾಡ್ಬೋದು, ಆ ಥರ ಏನು ಅನ್ನಲ್ಲ. ಇವಾಗ ಮೆನ್ಸ್ ಬಾಯ್ಸ್ ಕಲೆಕ್ಷನ್. ಇಲ್ಲಿ ಡಬಲ್ ಬೆಡ್ಶೀಟ್ಸ್ ಇದೆ, ಕಾಟ್ ಮೇಲೆ ಹಾಕೊಳ್ಳೋದು. ಮೈ ಗಾಡ್, ತುಂಬ ಕಾಸ್ಟ್ಲಿ ಅನಿಸುತ್ತೆ. 1000 ಇದೆ ಡಬಲ್ ಬೆಡ್ಶೀಟ್ಸ್. ಏನು ಬೇಕು? ನಾನು ಹ್ಯಾಟ್ ಮಾಡ್ತೀನಿ. ಯಾವಾಗ ನೋಡಿದ್ರು ಹ್ಯಾಟ್ ಅಂತ ಬೇರೆ ಇದು ಮಾಡ್ಕೊಂಡಿದ್ದಾರೆ. 13 ಟು 14 ಇಯರ್ಸಲ್ಲಿ ಬೇಕು ನನ್ನ ಮಕ್ಳಿಗೆ. ಸೊ ಅವ್ರದ್ದು ಶಾಪಿಂಗ್. ನಿಮಗೆ ಯಾವ ಟಿ ಶರ್ಟ್ ಇಷ್ಟ ಆಗುತ್ತೆ ತೊಗೊಳ್ರು, ರೇಂಜ್ ನೋಡ್ಕೊಂಡು ತೊಗೊಳ್ಳಿ. ಸೊ ಇಲ್ಲಿ ಮೆನ್ಸ್ ವೇರ್ಗೆ ಬಂದು ಕಿಡ್ಸ್ ವೇರ್ಗೆ ಇಲ್ಲಿ ತುಂಬ ವೆರೈಟೀಸ್ ಇದೆ ಮತ್ತು ಹೋಮ್ ಅಪ್ಲಯನ್ಸಸ್ ಎಲ್ಲ ಇದ್ದಾವೆ ಆ ಕಡೆ. ಸೊ ಆ ಕಡೆ ಆಮೇಲೆ ಹೋಗ್ತೀನಿ. ಫಸ್ಟ್ ಇವಾಗ ನನ್ನ ಮಕ್ಳಿಗೆ ಡ್ರೆಸ್ ಸೆಲೆಕ್ಷನ್ ಫಸ್ಟ್. ಯಾವ್ದಾವ್ದು ಇಷ್ಟ
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಆಯ್ತಂತ. ಅದೇ ಒಂದ್ಸಲಿ ಟ್ರಯಲ್ ನೋಡ್ಬಿಡ್ಲಿ, ಒಂದು ಟ್ರಯಲ್ ಮಾಡ್ಲಿ ರೀ. ಒಂದು ಆ ಸೈಜು, ಒಂದು 13 ಟು 14. ಅದೇ ನಾನು ಹೇಳ್ತಿರೋದು. ಮತ್ತೆ ದೊಡ್ಡದೇ ಮತ್ತೆ ಅದು. ಗಗನ್.
ಒಂದು 13 14 ಒಂದು ತಗೋ, ಒಂದು 12 to 13 ಒಂದು ತಗೋ. ಅದ್ರಲ್ಲಿ ಯಾವ್ದಾಗುತ್ತೆ ಅದು ನೋಡೋಣ. ಸುಮ್ಮನೆ ತೊಗೊಂಡೋಗ ಮೇಲೆ ಮನೇಲಿ ವಾಪಸ್ ತೊಗೊಂಬರೋಕ್ಕಾಗಲ್ಲ. ಇನ್ನು ಹತ್ರ ಇದೆಯಾ? ದೊಡ್ಡಬಳ್ಳಾಪುರ ರೋಡಲ್ಲಿ ಇರೋದು ಇದು ಓಮ್ ಕಲೆಕ್ಷನ್. ಫುಲ್ ಸ್ಲೀವ್ಸ್ ಬೇಡ, ಹಾಫ್ ಸ್ಲೀವ್ಸ್ ಅಲ್ಲಿ ನೋಡು. ಟ್ರಯಲ್ಗೆ ಹೋಗೋಕ್ಕೂ ಮುಂಚೆ ಎಂಟ್ರಿ ಮಾಡ್ಕೋಬೇಕು ಅಂತ. ಬಿಚ್ಚು, ಏನು ಆಗಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಿಚ್ಚು, ಏನು ಆಗಲ್ಲ. ಸರಿ, ಫಸ್ಟ್ ಯಾವ್ದು ಇದು? ಇದು ಯಾವುದು? 13 to 14 years try ಮಾಡು ಫಸ್ಟ್. ಅದನ್ನ ಹಾಕೊಂಡು ತೋರಿಸು ಫಸ್ಟ್ ನನಗೆ. ಹಾಂ, ಬೇಗ. ಓಕೆನಾ? ಅದು ಆ್ಯಕ್ಚುಲಿ 13 to 14 years ಅದು. 13 to 14 years. ಇನ್ನಿದು ಹಾಕಿಲ್ಲ. ಓಕೆ ಅನ್ಸುತ್ತೆ ಇದು. ಕೊಡಿದು ಇಟ್ಕೊಂಡಿರ್ತೀನಿ. ಈಗ ಹಾಕಿರೋದು ಓಕೆನೆ. ಅದನ್ನೊಂದ್ಸಲಿ ಟ್ರೈ ಮಾಡಿ. ಇವಳು ನೋಡಿ, ಅಣ್ಣ ಶೇಮ್ ಶೇಮ್ ಚಿಟಿ ಚಿಟಿ ಅಣ್ಣ ಶೇಮ್ ಶೇಮ್.
ಸಾಕಿಷ್ಟು
ತಿರ್ಗಾ ಆ ಕಡೆ ಇಲ್ಲ, ತುಂಡಾಯ್ತು. ಅವಾಗಲೇ ತಗೊಂಡೆ, ಚೆನ್ನಾಗಿದೆ.
ಕರೆಕ್ಟಾಗಿ ತಗೊಂಡು ಹಿಂಗಿರ್ಬೇಕು.
ಹಾಂ, ಅದು ಅವಾಗಲೇ ಹಾಕೊಂಡಿದ್ದಲ್ಲ, ಸ್ವಲ್ಪ ಉದ್ದ ಆಯ್ತು. ಏ ಬಾಯ್ಸ್ ಅಮ್ಮ, ಬೇಗ ಬೆಳೆದು ಬಿಡ್ತಾರೆ. ಸರಿ ಬಾ.
ಮಮ್ಮಿ ಬನ್ನಿ ಮಮ್ಮಿ, ನಾನು ನಿಮ್ಗೇನೋ
ಒಂದೇ ಎಕ್ಸ್ಚೇಂಜ್ ಮಾಡ್ಕೊಂಬರೋ, ಎಕ್ಸ್ಚೇಂಜ್ ಮಾಡು.
ಎರಡು ಒಂದು ಸೇಮ್ ಅದು ತಗೋ.
ಇದು ಎರಡು ಒಂದೇ ಥರವಾ? ಸ್ವಲ್ಪ ಚೇಂಜ್.
ಮಮ್ಮಿ ಇದನ್ನ ತಾಳಿ,
ಹಾಂ, ಅದು
ಇದು ತಾಳಿ, ಇದು ಬೇಡ.
ಸೊ ಫೈನಲಿ 4 ಟೀ ಶರ್ಟ್ ತೊಗೊಂಡಿದ್ದಾರೆ, 2 ಬ್ಲ್ಯಾಕ್. ಸೊ ಇಲ್ಲೆಲ್ಲ ಹ್ಯಾಂಡ್ ಬ್ಯಾಗ್ಸ್ ಇದ್ದಾವೆ. ಹ್ಯಾಂಡ್ ಬ್ಯಾಗ್ಸ್ ಅಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಎಲ್ಲ ಇದೆ, ಚೆನ್ನಾಗಿದೆ. ರೇಟು 1000 rupees. My god.
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತೆ.
ಏನು?
1000 ರುಪೀಸ್ ಅಂತ.
ಹೌದು, ಅದಕ್ಕೆ ಒಳ್ಳೆ ಬ್ರ್ಯಾಂಡೆಡೇ ಬರುತ್ತೆ.
ಕ್ವಾಲಿಟಿನೂ ಇಲ್ಲ, ಬ್ರ್ಯಾಂಡೆಡು ಅಲ್ಲ. ಈ ಥರದ್ದು ಬೇಕಂತ.
ಹೌದು, ಅಮ್ಮ ಕೇಳ್ತಿತ್ತು ಒಂದು ಈ ಥರ ಬ್ಯಾಗ್ ಬೇಕು, ಜಿಪ್ ಹಾಕೊಂಡು ತಗೊಂಡೋಗೋಂಥದ್ದು ಅಂತ. ಬಟ್ ಇವೆಲ್ಲ ಒಂಥರ ಬಟ್ಟೆ ಥರ ಇದ್ದಾವೆ, ಪ್ಲಾಸ್ಟಿಕ್ ಇದ್ರ ಥರ ಬರುತ್ತಲ್ಲ ಹ್ಯಾಂಡ್ ಬ್ಯಾಗು, ಆ ಥರ ಕೇಳ್ತಿತ್ತಮ್ಮ. ಅಮ್ಮಂಗೊಂದು ನೋಡೋದ ನೋಡಿ ಯಾವುದಾದ್ರು, ಬಟ್ ಅಂತ ಯಾವುದು ಚೆನ್ನಾಗಿರೋದಿಲ್ಲ. ಜಿಪ್ ಇರೋದು ಕೇಳ್ತಿತ್ತಮ್ಮ. ಇವಾಗ ಈ ಕಡೆ ಹೋಮ್ ಅಪ್ಲಯನ್ಸಸ್ ಇದೆ ಮತ್ತು ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದ್ದಾವೆ. ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ.
ಈ ಗಗನ್ದು ಎಷ್ಟು ತಗೊಂಡಿದ್ದು?
ಜಾಮಿಟ್ರಿ ನಾನು ಆನ್ಲೈನಲ್ಲಿ ಮಾಡಿದ್ದು. ಎಷ್ಟು ಆನ್ಲೈನಲ್ಲಿ ಅವನಿಗೆ ಜಾಮಿಟ್ರಿ ಮಾಡಿದ್ವಲ್ಲ,
ಎಷ್ಟಿದೆ ಆನ್ಲೈನ್ ತಗೊಂಡಿದ್ದು? 300 ಅಷ್ಟೇ.
300 ಸಮಥಿಂಗ್ ಏನೋ.
300.
300 ಏನಾ?
ಈ ಗೊಂಬೆ ಎಕ್ಸ್ಟ್ರಾ ಇದೆ ಇದರಲ್ಲಿ.
ನೋಡು ಚೆನ್ನಾಗಿದೆ, ನಿನ್ನ ಮಗ್ಳಿಗೊಂದು ತಗೋತೀಯ?
ಏನದು?
129. ಪಾಪ ಈ ಕಡೆ ಬಾ.
ಏನ್ರಿ ಅದು? ಓ, ಎಕ್ಸಸೈಸ್ ಈ ಥರ ಪುಲ್ ಮಾಡಿ ಮಾಡ್ತಾರಲ್ಲ ಅದು. ಇಲ್ಲೆಲ್ಲ ಮಕ್ಳದು ಟಾಯ್ಸ್ ಇದೆ.
ಬಟ್ಟೆನೇ ಸಿಗ್ಲಿಲ್ಲ
ಏನು?
ಪಾಪಗೆ, ಬಟ್ಟೆನೇ ಸಿಗ್ಲಿಲ್ಲ.
ಹೌದಲ್ಲ, ಏನಾದ್ರು ಟಾಯ್ಸ್ ತಗೋತೀಯ ನೋಡಿಲ್ಲ ಅಂದ್ರೆ. ಟಾಯ್ಸ್ ಸೆಕ್ಷನ್ ಅನ್ಸುತ್ತೆ ಇದು. ಅಂದ್ರೆ ಒಂದೇ ಇದರಲ್ಲಿ ಅಲ್ಲಿ ಬಾಯ್ಸ್ ಇದೆ, ಮತ್ತೆ ಹ್ಯಾಂಡ್ ಬ್ಯಾಗ್ಸು, ಮತ್ತೆ ಇಲ್ಲೇ ಕಿಡ್ಸ್ ಇದೆಲ್ಲ ಚೆನ್ನಾಗಿದೆ. ಓ,
200 300 ಬರಲ್ಲ ಇದು, 500 ರೂಪಾಯಿ.
500 ರುಪೀಸ್. ಸೊ ಇವಾಗ ಲೇಡೀಸ್
ಸೆಕ್ಷನ್
ಸೆಕ್ಷನ್ನು. ಸೊ ನಮಗೆ ನೋಡ್ತಾ ಇದ್ದೀವಿ. ಒಂದಷ್ಟು ಜೀನ್ಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ಜೀನ್ಸ್ ತೊಗೊಂಡಿದ್ದೀವಿ. ಟ್ರಯಲ್ ನೋಡ್ಬಿಟ್ಟು ಸೆಲೆಕ್ಷನ್ ಮಾಡಬೇಕು. ಸೊ ಟಾಪ್ಸ್ ಎಲ್ಲ ಓಕೆನೆ, ಬಟ್
ಅಂತ ಕ್ವಾಲಿಟಿ ಇಲ್ಲ.
ತುಂಬ ತೆಳ್ಳಗಿದಾವೆ. ನಾನು ಕೈಗೆ ಹಾಕೊಳಕ್ಕೆ ಅಂತ ಇಲ್ಲಿ ಮಣಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ ಕಲೆಕ್ಷನ್ನು. ಸೊ ನಾನು ಈ ಟೂ ತೊಗೊಂಡೆ. ಇದು ಒನ್ ಪೀಸ್ 39. ಸೊ ನಾನು ಟೂ ತೊಗೊಂಡೆ. ಎಲ್ಲ ನನಗೆ, ನನ್ನ ಮಕ್ಳಿಗೆ, ನನ್ನ ತಂಗಿಗೆ ಮತ್ತು ನನ್ನ ಚಿಟ್ಟೆಗೆ ಎಲ್ಲ ತಗೊಂಡು, ಒಬ್ಬರೇ ಒಬ್ಬರು ತಗೊಂಡಿಲ್ಲ ಅಂತಂದರೆ ಇವ್ರಿಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವ್ರಿಗೇನು ಬೇಡವಂತ, ಅವ್ರ ಹತ್ರ ಇದೆ ಅಂದರು. ಸೊ ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾವೇ ಜಮಾಯಿಸಿದ್ದೀವಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇಲ್ಲಿಗೆ ಶಾಪಿಂಗ್ ಮುಗೀತು. ನೆಕ್ಸ್ಟ್ ನಾವು ಹೋಗ್ಬೇಕಾಗಿರೋದು, ನಮ್ಮ ಬಟ್ಟೆನ ಅವರೇ ಮಡ್ಚಿ ಪ್ಯಾಕ್ ಕೂಡ ಮಾಡಿಕೊಡ್ತಾರೆ. ಸೊ ಇವಾಗ ಇಲ್ಲಿ ಇವರು ಪ್ಯಾಕ್ ಮಾಡ್ತಾ ಇದ್ದಾರೆ. ನಮ್ಮದು ಶಾಪಿಂಗ್ ಎಲ್ಲ ಮುಗೀತು. ಬಿಲ್ ನೋಡಿ ಎಷ್ಟಾಗಿದೆ. ಇರ್ರಿ, ಬಿಲ್ ತೋರಿಸ್ತಾ ಇದ್ದೀನಿ. ಎಷ್ಟಾಗಿದೆ?
4200.
4235. ಇವಾಗ ಪ್ಯಾಕಿಂಗ್. ಸೊ ಶಾಪಿಂಗ್ ಮುಗೀತು. ಹಾ, ಬನ್ನಿ ಹೋಗೋಣ, ಬನ್ನಿ ಬನ್ನಿ, ಸಾಕು ಹೋಗೋಣ. ಇವಾಗ ಕಾರಲ್ಲಿ ಹೋಗಿ ನೋಡೋಣ ಬಾ. ಏ, ಆಫ್ ಗಿಫ್ಟ್ ಮಾಡ್ಗಿರ್ಬಿಟ್ಟು.
ಕೂಚಿ ಅಲ್ಲಿ ಪಾಪು, ಅದ್ರ ಪಕ್ಕ ಕೂತ್ಕೊಳ್ಳಿ ಅಲ್ಲಿ, ಕೂತ್ಕೊಳ್ಳಿ ಅಲ್ಲಿ, ಕೂತ್ಕೊಳ್ಳಿ ಅತ್ತೆ. ಕೂರಲ್ವಾ? ಬಾ. ಏನದು? ಐಸೀಮಾ? ಐಸ್ ಕ್ರೀಮ್ ಎಲ್ಲ ಐತಲ್ಲಿ.
ಫೈನಲಿ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯ್ತು.
Congratulation brother, congratulation.
So ಇವಾಗ ಏನೇನಿದೆ ಅಂತ ಒಂದು ಕ್ವಿಕ್ ಆಗಿ ತೋರಿಸ್ಬಿಡ್ತೀನಿ ಬನ್ನಿ. ದಿಸ್ ಇದು ಸ್ವೆಟ್ ಶರ್ಟಾ? ಇದು ಸ್ವೆಟ್ ಶರ್ಟ್ ಯಾರಿಗಿದು?
ಯಾರಿಗಿದು? ಬಾ ಈ ಕಡೆ ಬಾ. ಇದು ಅಂಜುಗೆ. ಚಿಟ್ಟಿ ಪಾಪಗೆ ಎಲ್ಲಿ ಬಟ್ಟೆ? ಚಿಟ್ಟಿಗೆ ಆಕ್ಚುಲಿ ಶಾರ್ಟ್ಸ್ ತಗೊಂಡ್ಲು. ಶಾರ್ಟ್ಸ್ ಇಲ್ಲಿಂದ ಬಾ ಇಲ್ಲಿ. ಚಿಟ್ಟಿಗೆ ಎಷ್ಟು ಇದಾವೆ ಆಕ್ಚುಲಿ ನೋಡಿ. ಇದು ಚಿಟ್ಟಿಗೆ ಶಾರ್ಟ್ಸ್. ಆಕ್ಚುಲಿ ಇದೂನು ಅಷ್ಟೇನೆ, ಅಲ್ಲೇ ತಗೊಂಡಿದ್ದು, ಚೆನ್ನಾಗಿದೆ. ಫಸ್ಟ್ ಇದನ್ನೇ ಟ್ರೈ ಮಾಡ್ಬಿಟ್ಲು. ಹೆಂಗಿದೆ ಚಿಟ್ಟಿದು ಡ್ರೆಸ್? ಸೂಪರ್. ಆಲ್ಮೋಸ್ಟ್ ಚಿಟ್ಟಿಗೆ ಆಗಿರೋದು ಶಾಪಿಂಗ್ಸ್ ಎಲ್ಲ.
ಇದು ಗಗನು.
ಅಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿತ್ತು, ಕ್ಲಾತ್.
ಇದು ನಾನು ಓದ್ದೆ.
ಚಿಟ್ಟಿಗೆ ಜಾಸ್ತಿ ಶಾರ್ಟ್ಸೇ ತಗೊಂಡಿದ್ದಾಳೆ. ಪ್ಯಾಂಟ್ಸು. ಸೊ ಇದೆಲ್ಲ ನನ್ನ ಮಕ್ಳಿಗೆ, ಅವ್ರಿಗೆ ಟೀ ಶರ್ಟ್ ತಗೊಂಡೆ. ಇವನಿಗೆ ಟೂ, ಅವನಿಗೆ ಟೂ ಟೀ ಶರ್ಟ್ಸ್ಗಳು ತಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಜಾಕೆಟ್ ತಗೊಂಡಿದ್ದಾರೆ. ಇದು ಯಾರಿಗೆ? ಅಂಜುಗ ಮಮ್ಮಿಗ?
ನಂಗೆ.
ಇದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಯ್ತು, ಇದು ನಿನಗೆ ಆಗಲ್ವಲ್ಲ. ಆಮೇಲೆ ಜೀನ್ಸ್. ಜೀನ್ಸ್ ಪರವಾಗಿಲ್ಲ, ಚೆನ್ನಾಗಿತ್ತು ಅಲ್ಲಿ.
ಪ್ಯಾಂಟು.
ರೇಟುನು ಕಮ್ಮಿನೇ, 400 ರುಪೀಸ್ ಒಂದ್ ಜೀನ್ಸ್. ಸೊ ಅಲ್ಲೆಲ್ಲ ಟ್ರಯಲ್ ಎಲ್ಲ ಮಾಡ್ಬೋದಿತ್ತು. ಟ್ರಯಲ್ ರೂಮ್ಸ್ ಎಲ್ಲ ಸೂಪರ್ ಆಗಿತ್ತು. ನಾನ್ ತೋರಿಸ್ತೀನಿ, ಈ ಕಡೆ ಬನ್ನಿ.
ಖಾಲಿ.
ಖಾಲಿ ಆಗೋಯ್ತು. ಇಲ್ಲಿ ಅಣ್ಣಂಗೆ ಶರ್ಟ್. ಈ ಕಡೆ ಬನ್ನಿ. ಅಣ್ಣಂಗೆ ಶರ್ಟ್. ಅಣ್ಣಂಗೆ ಶರ್ಟ್ ಇದೆಯಲ್ಲಮ್ಮ. ಸೊ ನಾನೊಂದು ಪ್ಯಾಂಟ್ ತಗೊಂಡೆ, ಬ್ಲ್ಯಾಕ್ ಕಲರು ಪ್ಲಾಜೋ. ಆಕ್ಚುಲಿ ಇದ್ರಲ್ಲಿ ಅಷ್ಟೊಂದು ಸೈಜಸ್ಸೇ ಇರ್ಲಿಲ್ಲ. ಸೈಜ್ ಅವ್ರ ಹತ್ರ ಬರೀ ಎಸ್, ಎಮ್, ಎಲ್ ಅಷ್ಟೇ, ಆ ಮೂರೇ ಇದ್ದಿದ್ದು. XXL ಆ ಥರ ಯಾವ್ದು ಇರ್ಲಿಲ್ಲ. ಬಟ್ ಇರೋದ್ರಲ್ಲಿ ಇದು ಚೆನ್ನಾಗಿತ್ತು. ನಂಗೆ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ ಇದನ್ನ ತಗೊಂಡೆ. ಇದು ಜೀನ್ಸ್ ಅಣ್ಣಂಗೆ. ಯಾರಿಗಿದು ಜೀನ್ಸು? ಸೊ ಅವ್ರಿಗೆ ಟೂ ಜೀನ್ಸಸ್, ನನಗೆ ನನ್ನ ತಂಗಿಗೂ ಜೀನ್ಸು. ಇದೂನು ಸ್ವೆಟ್ ಶರ್ಟ್ ಏನಿದು? ಎಸ್, ಇದು ಸ್ವೆಟ್ ಶರ್ಟ್. ಎಷ್ಟಿದಾವೆ? 4 ಸ್ವೆಟ್ ಶರ್ಟ್ ತಗೊಂಡಿದ್ದಾಳಲ್ಲಮ್ಮ ನಿಮ್ಮಮ್ಮ. ಸಿಟಿ 4 ಸ್ವೆಟ್ ಶರ್ಟ್ ತಗೊಂಡಿದ್ದಾಳೆ. ಇದು ಜೀನ್ಸ್ ಮೇಲೆ ಕ್ರಾಪ್ ಟಾಪ್ ಹಾಕ್ತಿವಲ್ಲ, ಸೊ ಅವಾಗ ಹಾಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ನನಗ್ ತೋರ್ಸು ಏನದು. ಇಲ್ಲಿ ಚಿಟ್ಟಿದು ಪ್ಯಾಂಟು,
ಇಲ್ಲಿ.
ಚಿಟ್ಟಿಗೆ ಟೀ ಶರ್ಟು, ಇದು ಅಣ್ಣಂದು.
ಇಲ್ಲಿ.
ಅಮ್ಮ ಗಲೀಜ್ ಮಾಡ್ಬೇಡ. ಇದೆಲ್ಲ ಚಿಟ್ಟಿಗೆ ಟಾಪ್ಸ್, ಶರ್ಟ್ಸು, ಶಾರ್ಟ್. ಇವಳು ಹಾಕಿರೋದಂತೂ ತುಂಬಾ ಚೆನ್ನಾಗಿದೆ, ಅಲ್ಲಿ ಚೆನ್ನಾಗಿತ್ತು. ನಂದದು ಬ್ರಾಸ್ಲೆಟು. ಇನ್ನೊಂದೆಲ್ಲಿ?
ಅಲ್ಲಿ ಇಲ್ಲಿ.
ಇನ್ನೊಂದೆಲ್ಲಿದೆ? ಇಲ್ಲಿ. ಇದು ನಂಗೆ. ಓಪನ್ ಮಾಡೋಣ.
ತಗೋ, ಇದಾಕೋ.
ನಂಗೆ ಓಪನ್ ಮಾಡು.
ಇದಾಕು, ಓಪನ್ ಮಾಡ್ಕೊಡ್ತೀನಿ, ಇದಾಕು. ಸೊ ಬ್ರಾಸ್ಲೆಟ್ ಚೆನ್ನಾಗಿತ್ತು ಅಂತ ಎರಡು ತಗೊಂಡು ನಾವು. ಅದೇ ಇದು ಚೆನ್ನಾಗಿಲ್ಲ? Oh, you like pink colour?
Pink colour.
Daily ಯೂಸ್ಗೆ ಹಾಕೊಳ್ಳೋಕ್ ಒಂಥರ ಚೆನ್ನಾಗಿರುತ್ತೆ. ಬೋಳ್ ಕೈಯಲ್ಲಿ ಹೋಗೋಕ್ಕಿಂತ, ಬ್ಯಾಂಗಲ್ಸ್ ಹಾಕೊಳ್ಳೋದ್ಕಿಂತ ಇದು ಒಂಥರ ಚೆನ್ನಾಗಿದೆ. ತೋರ್ಸು, ಅಲ್ಲಿ ತೋರ್ಸು, ನೋಡು ಮಮ್ಮಿ ಹಾಕೊಂಡಿದ್ದಾರೆ. ಹಿಂಗೆ ಕೈಗೆ ಹಾಕೋ. ಏ, ಸೇಮ್ ಸೇಮ್ ತೋರ್ಸು. ಸೇಮ್ ಸೇಮ್, ನೈಸ್ ಅಲ್ವಾ? ಚೆನ್ನಾಗಿದೆ. ಸೊ ಇದಾಗಿತ್ತು ನಮ್ಮ shopping vlog. ನಾವು ಹೋಗಿದ್ದು ಓಮ್ ಕಲೆಕ್ಷನ್, ಅದಿದ್ದಿದ್ದು ದೊಡ್ಡಬಳ್ಳಾಪುರ ರೋಡ್ ಹತ್ರ. ಇದು ಇಲ್ಲಿಗೆ ನಮ್ಮ shopping vlog end ಆಗ್ತಿದೆ. Thank you for watching, bye.
Bye.
ಅಷ್ಟೇ.
Cruising through the streets of my neighborhood.